ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು fertilization ಅಥವಾ ಫಲೀಕರಣ ಅಂದರೆ ಏನು ಅಂತ ಡೀಟೇಲ್ಸಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಒಂದು ಫಲೀಕರಣ ನಿಮ್ಮ ಪೀರಿಯಡ್ ಸೈಕಲ್ನ ಎಷ್ಟನೇ ವಾರದಲ್ಲಿ ಕಾಣಿಸ್ಕೊಳ್ಳುತ್ತೆ, ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಫಲೀಕರಣ ಅಂದರೆ ಏನು ಅಂತ ತಿಳಿದುಕೊಳ್ಳೋಕ್ಕಿಂತ ಮುಂಚೆ ಅದರ ಹಿಂದಿನ ಪ್ರಕ್ರಿಯೆಯನ್ನು ತಿಳ್ಕೊಂಡು ಬರೋಣ. ಇದರ ಹಿಂದಿನ ಪ್ರಕ್ರಿಯೆ ಓವುಲೇಷನ್. ಓವುಲೇಷನ್ ಅಂದರೆ ಅಂಡಾಶಯದಿಂದ ಅಂಡಾಣು ಬಿಡುಗಡೆಯಾಗುವಂಥದ್ದು. ಒಂದು ಹೆಣ್ಣಿಗೆ ಪ್ರತಿ ತಿಂಗಳು ಲೆಫ್ಟ್ ಸೈಡಿಂದ ಆಗಲಿ ಅಥವಾ ರೈಟ್ ಸೈಡ್ ಅಂಡಾಶಯದಿಂದ ಅಂಡಾಣು ಬಿಡುಗಡೆಯಾಗುವಂಥದ್ದು, ಅದನ್ನೇ ನಾವು ಓವುಲೇಷನ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ನಿಮಗೆ ಇಪ್ಪತ್ತೆಂಟು ದಿನದ ಪೀರಿಯಡ್ ಸೈಕಲ್ ಇದ್ದರೆ ನೆಕ್ಸ್ಟ್ ಪೀರಿಯಡ್ ಬರುವ ಎಕ್ಸಾಕ್ಟ್ ಫೋರ್ಟೀನ್ ಡೇಸ್ ಮುಂಚೆ ನಿಮ್ಮಲ್ಲಿ ಓವುಲೇಷನ್ ಆಗುವಂಥದ್ದು. ಇವಾಗ ನಿಮಗೆ ತರ್ಟಿ ಡೇಸ್ನ ಪೀರಿಯಡ್ ಸೈಕಲ್ ಇದ್ದರೆ ನೆಕ್ಸ್ಟ್ ಪೀರಿಯಡ್ ಬರುವ ಸಿಕ್ಸ್ಟೀನ್ ಡೇಸ್ ಮುಂಚೆ ನಿಮ್ಮಲ್ಲಿ ಓವುಲೇಷನ್ ಆಗ್ಬೋದು. ಇವಾಗ ಒಂದು ವೇಳೆ ತರ್ಟಿ ಫೈವ್ ಡೇಸ್ನ ಪೀರಿಯಡ್ ಸೈಕಲ್ ಇದ್ದರೆ ಅಂಥವರಿಗೆ ನಿಮ್ಮ ನೆಕ್ಸ್ಟ್ ಪೀರಿಯಡ್ ಬರುವ ಎಕ್ಸಾಕ್ಟ್ ಟ್ವೆಂಟಿ ಒನ್ ಡೇಸ್ನ ಮುಂಚೆ ನಿಮ್ಮಲ್ಲಿ ಓವುಲೇಷನ್ ಆಗುವಂಥದ್ದು. ಇವಾಗ ನಿಮಗೆ ಓವುಲೇಷನ್ ಅಂದರೆ ಏನು ಅಂತೇಳಿ ಕ್ವಿಕ್ಕಾಗಿ ತಿಳಿಸ್ಕೊಟ್ಟಿದ್ದೀನಿ. ನಂತರ ನಾವಿವಾಗ fertilization ಅಂದರೆ ಏನಂತ ತಿಳ್ಕೊಂಡು ಬರೋಣ. ಈ ಓವುಲೇಷನ್ ಆದ ನಂತರನೇ ಈ fertilization ಎಂಬ ಪ್ರಕ್ರಿಯೆ ನಡೆಯುತ್ತೆ. ಇದರಲ್ಲಿ ನಿಮ್ಮ ಅಂಡಾಶಯದಿಂದ ಅಂಡಾಣು ಬಿಡುಗಡೆಯಾಗಿ fallopian tube ಲ್ಲಿ ಸ್ಪರ್ಮಿಗೋಸ್ಕರ ಕಾಯ್ತಾ ಇರುತ್ತೆ. ಈ ಕಡೆಯಿಂದ sperm ಟ್ರಾವೆಲ್ ಮಾಡಿ ಬಂದು ಗರ್ಭನಾಳದಲ್ಲಿ ಕಾಯುತ್ತಿರುವ ಮೊಟ್ಟೆಯೊಂದಿಗೆ ಮಿಲನವಾಗುತ್ತೆ. ಇದನ್ನೇ fertilization ಅಂತ ಹೇಳ್ತೀವಿ, ಕನ್ನಡದಲ್ಲಿ ಫಲೀಕರಣ ಅಂತ ಹೇಳ್ತೀವಿ. ಈ ಸಂದರ್ಭದಲ್ಲಿ ಭ್ರೂಣ ಫಾರ್ಮ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನೇ ಝೈಗೋಟ್ ಅಂತ ಹೇಳ್ತೀವಿ. ಇಲ್ಲೇ ಅನೇಕ ಕೋಶಗಳಾಗಿ ಈ ಭ್ರೂಣ ವಿಭಜನೆಯಾಗ್ತಾ ಇರುತ್ತೆ. ಈ ಒಂದು ಫಲೀಕರಣ ಆಗಲಿಕ್ಕೆ ಎಷ್ಟು ಟೈಮ್ ತಗೊಳುತ್ತೆ ಅಂತ ಹೇಳಿದರೆ, egg ಮತ್ತು sperm ಬಂದು ಮೀಟ್ ಆದ ಇಪ್ಪತ್ನಾಲ್ಕರಿಂದ ಮೂವತ್ತು ಗಂಟೆಯೊಳಗೆ ನಿಮ್ಮಲ್ಲಿ ಫಲೀಕರಣ ಆಗತ್ತೆ. ಈ ಒಂದು ಸಂದರ್ಭದಲ್ಲಿ ನಿಮಗೆ ಗೊತ್ತಿಲ್ಲದ ಹಾಗೆ pregnancy ಹಾರ್ಮೋನ್ ಬಿಡುಗಡೆಯಾಗಲು ಸ್ಟಾರ್ಟ್ ಆಗೋದ್ರಿಂದ ಕೆಲವೊಂದು ಬದಲಾವಣೆ ಆಗ್ತಾ ಇರತ್ತೆ. ಫಲೀಕರಣವಾದಾಗ ಕೆಲವರಿಗೆ ಏನೂ ಲಕ್ಷಣಗಳು ಕಾಣಿಸ್ಕೊಳ್ಳೋದಿಲ್ಲ, ಇನ್ನು ಕೆಲವರಿಗೆ ಕೆಲವೇ ಕೆಲವು ಲಕ್ಷಣಗಳು ಕಾಣಿಸ್ಕೊಳ್ಬೋದು. ಹಾಗಂತ ಹೇಳಿ ನೀವು ಪ್ರೆಗ್ನೆಂಟ್ ಇಲ್ಲ ಅಂತೇಳಿ ಅರ್ಥ ಅಲ್ಲ. ಕೆಲವರಿಗೆ ಇವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳೋಕ್ಕೆ ಸ್ವಲ್ಪ ಸಮಯ ಹಿಡಿಬೋದು, ಅಥವಾ ನಿಮಗೆ ಇಂಪ್ಲಾಂಟೇಷನ್ ಆದಾಗ ಕೆಲವೊಂದು ಲಕ್ಷಣಗಳು ಕಾಣಿಸ್ಕೊಳ್ಬೋದು.
ಸಾಮಾನ್ಯವಾಗಿ ಕಾಣಿಸುವ ಕೆಲವೇ ಕೆಲವು ಲಕ್ಷಣಗಳು ಯಾವುದಿರ್ಬೋದು ಅಂತ ಹೇಳಿದರೆ, ನಾಸಿಯಾ ಅಂದರೆ ವಾಕರಿಕೆ ಕಾಣಿಸ್ಕೊಳ್ಬೋದು, ಅಥವಾ ಬ್ಲೋಟಿಂಗ್, ನಿಮ್ಮ ಹೊಟ್ಟೆ ಒಂದು ರೀತಿ ಉಬ್ಬರಿಸಿದ ಹಾಗೆ ಫೀಲ್ ಆಗ್ಬೋದು, ಅಥವಾ ನಿಮ್ಮ ಬ್ರೆಸ್ಟಲ್ಲಿ ಚೇಂಜಸ್ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ಬೋದು, ಹೆಡ್ಡೇಕ್ ಇರ್ಬೋದು, ಮೂಡ್ ಸ್ವಿಂಗ್ಸ್ ಇರ್ಬೋದು, ಅಥವಾ ನಿಮಗೆ ಕ್ರ್ಯಾಂಪ್ಸ್, ಕೆಳ ಹೊಟ್ಟೆಯಲ್ಲಿ ಒಂದು ರೀತಿ ಸೆಳೆತದ ರೀತಿ ಅನುಭವ ಆಗ್ಬೋದು, ವೈಟ್ ಡಿಸ್ಚಾರ್ಜ್ ಕಾಣಿಸ್ಕೊಳ್ಬೋದು. ಈ ಒಂದು ಸೆಳೆತ ನಿಮಗೆ ಲೆಫ್ಟ್ ಸೈಡಲ್ಲೂ ಫೀಲ್ ಆಗ್ಬೋದು ಅಥವಾ ರೈಟ್ ಸೈಡಲ್ಲೂ ಕೂಡ ಫೀಲ್ ಆಗ್ಬೋದು. ಹಾಗಾಗಿ ಒಂದು ವೇಳೆ ನೀವೇನಾದರೂ ಟೂ ಅರ್ಲಿಯಾಗಿ ಹೋಮ್ pregnancy ಟೆಸ್ಟ್ ಮಾಡಿದರೆ ನೀವು ಪ್ರೆಗ್ನೆಂಟ್ ಇದ್ದರೂ ನೆಗೆಟಿವ್ ತೋರಿಸುವ ಸಾಧ್ಯತೆ ಇರುತ್ತೆ. ನೀವು ತಾಳ್ಮೆಯಿಂದ ವೆಯ್ಟ್ ಮಾಡಿ, ನಿಮ್ಮ ಪೀರಿಯಡ್ ಮಿಸ್ ಆಗೋ ತನಕ ವೆಯ್ಟ್ ಮಾಡಿ, ನಂತರ ನೀವು ಹೋಮ್ pregnancy ಟೆಸ್ಟ್ ಮಾಡಿದರೆ ನಿಮಗೆ ಅಕ್ಯುರೇಟಾಗಿ ರಿಸಲ್ಟ್ ಸಿಗುವ ಸಾಧ್ಯತೆ ಇರುತ್ತೆ. ಆ ಸಮಯದಲ್ಲೂ ನಿಮಗೆ ಇನ್ನೂ ನೆಗೆಟಿವ್ ತೋರಿಸಿದರೆ ತ್ರೀ ಟು ಫೈವ್ ಡೇಸ್ ಬಿಟ್ಟು ಮತ್ತೆ ನೀವು ರಿಪೀಟಾಗಿ ಟೆಸ್ಟ್ ಮಾಡಿ ನೋಡಬೇಕಾಗತ್ತೆ. ಯಾವಾಗ ನಿಮ್ಮ ಗರ್ಭನಾಳದಲ್ಲಿ ಫಲೀಕರಣವಾದ ಭ್ರೂಣ ನಂತರ ಅದು ಟ್ರಾವೆಲ್ ಮಾಡಿ ಬಂದು ಗರ್ಭಕೋಶದ ಒಳಪದರಕ್ಕೆ ಬಂದು ಅಂಟ್ಕೋಬೇಕು, ಅಂದರೆ ನಿಮ್ಮ ಎಂಡೋಮೆಟ್ರಿಯಂ ವಾಲ್ಗೆ ಬಂದು ಅಂಟ್ಕೋಬೇಕು. ನಂತರ ಅಲ್ಲೇ ಅದು ಒಂಬತ್ತು ತಿಂಗಳುಗಳ ತನಕ ಬೆಳೆಯುತ್ತೆ. ನಿಮಗೆ ಯಾವಾಗ ಈ ಒಂದು ಭ್ರೂಣ ಬಂದು ಗರ್ಭಕೋಶದ ಒಳಪದರಕ್ಕೆ ಬಂದು ಅಂಟ್ಕೊಳ್ಳುತ್ತಲ್ಲ, ಅದನ್ನೇ ಇಂಪ್ಲಾಂಟೇಷನ್ ಅಂತ ಹೇಳ್ತೀವಿ. ಆ ಒಂದು ಸಂದರ್ಭದಲ್ಲಿ ಕೆಲವರಿಗೆ ಸ್ಪಾಟಿಂಗ್ ಕಾಣಿಸ್ಕೊಳ್ಬೋದು ಅಥವಾ ಕೆಳ ಹೊಟ್ಟೆಯಲ್ಲಿ ಸೆಳೆತ ಕಾಣಿಸ್ಕೊಳ್ಬೋದು. ಇನ್ನು ಕೆಲವು ಹೆಚ್ಚಿನ ನಿಮಗೆ early pregnancy symptomsಗಳು ಕೂಡ ಕಾಣಿಸ್ಕೊಳ್ಬೋದು. ಇಂಪ್ಲಾಂಟೇಷನ್ ಅಂದರೆ ಕನ್ನಡದಲ್ಲಿ ಅಳವಡಿಕೆ, ಗರ್ಭ ನಿಲ್ಲುವುದು ಅಥವಾ ಗರ್ಭಧಾರಣೆ ಅಂತ ಕೂಡ ಕರಿತೀವಿ. ಸೊ ಹಾಗಾಗಿ ನೀವು ಅರ್ಜೆಂಟ್ ಅರ್ಜೆಂಟಾಗಿ ಟೂ ಅರ್ಲಿಯಾಗಿ ಟೆಸ್ಟ್ ಮಾಡದೆ ನೀವು ಪೀರಿಯಡ್ ಮಿಸ್ ಆಗೋ ತನಕ ವೆಯ್ಟ್ ಮಾಡಿ ನಂತರ ನೀವು ಹೋಮ್ pregnancy ಟೆಸ್ಟನ್ನು ಮಾಡಬೇಕು. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.